ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಸಿಂಪಲ್ ಸೆಂಟೆನ್ಸ್ಗಳನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಸಿಂಪಲ್ ಆಗಿ ಯಾವ ರೀತಿ ಸೆಂಟೆನ್ಸ್ಗಳನ್ನು ಮಾಡೋದು, English ಮಾತನಾಡೋದಕ್ಕೆ ಸಿಂಪಲ್ ಆಗಿ ಹೇಗೆ ಕಲ್ತ್ಕೊಳ್ಳೋದು ಅಂತ ನೋಡೋಣ. ಸೊ I ಅಂತಂದರೆ ನಾನು, ಓಕೆ, ಮೇಕ್ ಅಂತಂದರೆ ಮಾಡು, make verb, make is a verb. So I make ಏನಾಗುತ್ತೆ? ನಾನು ಮಾಡುತ್ತೇನೆ. I do, ನಾನು ಮಾಡುತ್ತೇನೆ. I try, ನಾನು ಪ್ರಯತ್ನ ಮಾಡುತ್ತೇನೆ. I go, ನಾನು ಹೋಗುತ್ತೇನೆ. I come, ನಾನು ಬರುತ್ತೇನೆ. ಆ್ಯಂಡ್ ಇದೇ ರೀತಿ ಸಿಕ್ಕಾಪಟ್ಟೆ ನೀವು ವರ್ಬ್ಸ್ಗಳು ತುಂಬ ಇದೆ, ಅವೆಲ್ಲವುಗಳನ್ನು ತಗೊಂಡು ಮಾಡ್ಬೋದು. I walk, ನಾನು ನಡೆಯುತ್ತೇನೆ. I run, ನಾನು ಓಡುತ್ತೇನೆ. I eat, ನಾನು ತಿನ್ನುತ್ತೇನೆ. I sleep, ನಾನು ಮಲಗುತ್ತೇನೆ. I push, ನಾನು ಒತ್ತುತ್ತೇನೆ. I pull, ನಾನು ಜಗ್ಗುತ್ತೇನೆ. I scold, ನಾನು ಬೇಯುತ್ತೇನೆ. ಓಕೆ, I scream, ನಾನು ಚೀರುತ್ತೇನೆ. ಆ್ಯಂಡ್ ಅದೇ ರೀತಿ ಯಾವ ರೀತಿ ಮಾಡೋದು ಅಂತ ಅಂದರೆ, I cook. Okay, cook ಅಂದರೆ ಅಡುಗೆ ಮಾಡೋದು. I cook, I ಮೊದಲು I ಬರೆಯೋದು, ನಂತರ ಸಿಂಪಲ್ ವರ್ಬ್ ಟೆನ್ಸ್ ಬರೆಯೋದು. I cook ಅಂತಂದರೆ ನಾನು ಅಡುಗೆ ಮಾಡುತ್ತೇನೆ ಅನ್ನೋ ಒಂದು ಮೀನಿಂಗ್ ಬರುತ್ತೆ. ಸಿಂಪಲ್ ಆಗಿ ಸೆಂಟೆನ್ಸ್ಗಳನ್ನು ಬರಿತಾ ಹೋಗೋದು. ಸಿಂಪಲ್ ಆಗಿ ನಾವು ಸಿಂಪಲ್ ಸೆಂಟೆನ್ಸ್ ಮಾಡ್ತಾ ಮೊದಲು ಸಿಂಪಲ್ ಕಲಿಯೋದು, ನಂತರ ಮುಂದೆ ಹೇಗೆ. ಇವಾಗ ಒಂದು ಸೆಂಟೆನ್ಸ್ ಹೇಳ್ತೀನಿ. I like ಅಂತಂದ್ರೆ ನಾನು ಇಷ್ಟಪಡುತ್ತೇನೆ. ಏನು ಇಷ್ಟಪಡ್ತೀನಿ ಅಂತ ಹೇಳ್ತಾ ಇದ್ದಿಲ್ಲ, ಹೇಳ್ತಾ ಇಲ್ಲ, ಜಸ್ಟ್ ಹೇಳ್ತಾ ಇದ್ದೀನಿ I like, I like. Okay, ಮುಂದೆ I like ಮುಂದೆ it ಹಚ್ಚಿದ್ರೆ it ಅಂದರೆ ಅದು, I like it ಅಂದರೆ ನಾನು ಅದನ್ನು ಇಷ್ಟಪಡುತ್ತೇನೆ. ಸೊ ಇದೇ ರೀತಿ ಮುಂದೆ ನಾವು ಕಾಂಪ್ಲೆಕ್ಸ್ ಸೆಂಟೆನ್ಸ್ಗಳನ್ನ ಕಲಿಬೋದು. ಮೊದಲು ಸಿಂಪಲ್ ಸೆಂಟೆನ್ಸ್ ಕಲಿಯೋದು, ಆಮೇಲೆ ಕಾಂಪ್ಲೆಕ್ಸ್ ಸೆಂಟೆನ್ಸ್ಗಳನ್ನ ಕಲಿಯೋದು. So if you like this video, please like it and also share with your friends, and also please do subscribe. And if you want to say something, comment down below.